ಕಮರ್ಷಿಯಲ್ ವೆಹಿಕಲ್ಸ್ ಗೆ ನಿಮ್ಗೆ 2.99 rate of interest ಸಿಗ್ತಾ ಇದೆ ಸರ್.
ಓಕೆ
ಒಂದು ವರ್ಷಕ್ಕೆ 1 ಲಕ್ಷಕ್ಕೆ 3 ವರ್ಷ ಬಡ್ಡಿ, 3,000 ಬಡ್ಡಿ ಇದೆ ಸರ್.
ಓಕೆ. V50ಲಿ ಹೊಸ ಗಾಡಿ, ಮೊದಲು ಬರ್ತಾ ಇದ್ದಿದ್ದೇ ಬೇರೆ, ಈಗ ಬರ್ತಾ ಇರೋದೇ ಬೇರೆ. ಅದು ಮತ್ತೆ ಮತ್ತೆ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ತುಂಬ ಜನಕ್ಕೆ ಗೊತ್ತಿಲ್ಲ. V50 ಮತ್ತೆ ಅಪ್ಡೇಟ್ ಆಗಿ ಹೊಸ ವರ್ಷನಲ್ಲಿ ಹೊಸ ಒಂದು ಇದರಲ್ಲಿ ಮತ್ತೆ ಗಾಡಿ ಬರ್ತಾ ಇದೆ. ಮೊದಲು ಬರ್ತಾ ಇದ್ದಿದ್ದು 1.5 1500 kg payload ಆದರೆ ಈಗ ಬರ್ತಾ ಇರೋದು 1700, 1.7 ಪಾಸಿಂಗ್ ಬರ್ತಾ ಇದೆ, 1.7 ಪಾಸಿಂಗ್ ಬರ್ತಾ ಇದೆ. ಜೊತೆಗೆ ಒಳ್ಳೆ ಪವರ್ಫುಲ್ ಗಾಡಿ ಅಂತಲೇ ಹೇಳ್ಬೋದು, ಒಳ್ಳೆ ಪವರ್ಫುಲ್ಲು ಗೈಸ್. ನಾನೇ ಶಾಕ್ ಆಗಿದ್ದೀನಿ ಗೈಸ್. 6.25 ಟನ್ ಲೋಡ್ ಹಾಕೊಂಡು 70, 80, 90ರಲ್ಲಿ ಹೊಡಿತಾ ಇದ್ದಿದ್ದು ಗಾಡಿ. ಈ ಗಾಡಿ ನೋಡ್ಬಿಟ್ಟು ನಾನು ಆಶ್ಚರ್ಯಪಟ್ಟಿದ್ದೀನಿ. ಈಗ ಮತ್ತೆ ಅದನ್ನ ಅಪ್ಡೇಟ್ ಮಾಡಿದ್ದಾರೆ, ಅಪ್ಗ್ರೇಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದ್ರದ್ದು ಪವರ್ ಏನಾಗ್ಬೋದು ಯೋಚನೆ ಮಾಡಿ. ನಮ್ಮ ಇಂಟ್ರಾ V50 ಅಂತ ಹೇಳಿದ್ರೆ V50 ಬಂದು ತುಂಬ ವರ್ಷಗಳಾಗೋಯ್ತು ಅಂತ ಹೇಳ್ಬೋದು ಕೆಲವರು, ಬಟ್ ಇದು ಅಪ್ಡೇಟೆಡ್ ವರ್ಷನ್ ಅಂತಲೇ ಹೇಳ್ಬೋದು. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to NT Periods. NT Periods ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ನಾನಿದ್ದೀನಿ ಪ್ರೇರಣಾ ಮೋಟರ್ಸ್ ಮೈಸೂರಲ್ಲಿ. ಮೈಸೂರು ಪ್ರೇರಣಾ ಮೋಟರ್ಸ್ ಬಂದು ಇವತ್ತಿಲ್ಲಿ ನೋಡಿ CNG ಗಾಡಿಗಳು. ಇದು ಬಂದು CNG ಇದೆ, ಅಲ್ಲೊಂದು ಡೀಸೆಲ್ ಗಾಡಿ ಇದೆ, ಅದು ಟಾಟಾ ಏಸ್ ಗೋಲ್ಡು. ಗೋಲ್ಡಲ್ಲಿ ಸ್ಕ್ವೇರ್ ಹೆಡ್ಲೈಟು HD ಗಾಡಿಗಳು ತುಂಬ ಜನ ಎಲ್ಲ ಹುಡುಕ್ತಾ ಇರ್ತೀರ. ಟಾಟಾ ಏಸ್ ಗೋಲ್ಡಲ್ಲಿ ರೌಂಡ್ ಹೆಡ್ಲೈಟ್ ಬರುತ್ತೆ, ಓಲ್ಡ್ ಮಾಡಲು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅದರಿಂದ ಶೋರೂಮವರನ್ನೇ ಕಂಪ್ನಿಯವರನ್ನೇ ಒಂದು ಒಳ್ಳೆ ಒಂದು ಆಪ್ಷನ್ ತಂದಿದ್ದಾರೆ. ಸ್ಕ್ವೇರ್ ಹೆಡ್ಲೈಟ್ ಬರ್ತಾ ಇದೆ, HD line ಬರುತ್ತೆ ಆ ಒಂದು ಇದರಲ್ಲಿ. ಹಾಗೆಯೇ CNG ಇಲ್ಲಿ ಇದು ಇಂಟ್ರಾ V20 CNG ಬರುತ್ತೆ ಇದು, ಇಲ್ಲಿ ನೋಡ್ತಾ ಇರ್ಬೋದು. ಇದು ಒಂದ್ಸಲ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಗಾಡಿ ಟೋಟಲ್ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಒಂದು ಹೆಚ್ಚು ಕಮ್ಮಿ 800 ಕಿಲೋಮೀಟ್ರ್ ನಿಮಗೆ ರೇಂಜ್ ಸಿಗೋಂಥ ಒಂದು ಗಾಡಿ ಇದೊಂದಿದೆ. ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು ಬಂದು ರಸ್ತೆ ರಾಜ ಅಂತಲೇ ಹೇಳ್ಬೋದು, ಹೀರೋ ಅಂತಲೇ ಹೇಳ್ಬೋದು. ಈ ಒಂದು ಸೆಗ್ಮೆಂಟ್ ಗಾಡಿಗಳಿಗೆ ಹೀರೋ ಅಂತಲೇ ಹೇಳ್ಬೋದು. ಈ ಗಾಡಿದೊಂದು ವಿಡಿಯೋ ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಊರು ಓಡುವಾಗ ಮಧ್ಯದಲ್ಲೇ ಓಡಬೇಕಂತೆ ಆ ಒಂದು ಇದರಲ್ಲಿ ಹೊಸ ಗಾಡಿಗಳು. ಈಗ ಹಳೆ ಗಾಡಿ ತಗೊಳ್ಳೋಷ್ಟೇ ಈಸಿಯಾಗಿ ಹೊಸ ಗಾಡಿಗಳು ಸಮೇತ ತೊಗೊಬೋದು. ಈಗ ನಾನು ಹಳೆ ಗಾಡಿದು ವಿಡಿಯೋ ಹಾಕ್ತೀನಿ, ಹೊಸ ಗಾಡಿದು ವಿಡಿಯೋ ಹಾಕ್ತಾ ಇದ್ದೀನಿ ಅಲ್ವಾ. ಯಾಕೆ ಅಂತ ಹೇಳಿದ್ರೆ ಈಗ ಕೆಲವರಿಗೆ ಹಳೆ ಗಾಡಿನೇ ಬೇಕಾಗುತ್ತೆ, ಹಳೆ ಗಾಡಿ ತಗೊಳ್ಳಿ, ತೊಂದರೆ ಇಲ್ಲ ಅವರ ಒಂದು ಬಜೆಟಲ್ಲಿ. ಈಗ ಬಜೆಟ್ ಇದ್ದು ಈಗ ಲೋನಲ್ಲಿ ನಾವು ಗಾಡಿಗಳು ತೊಗೊಳ್ತೀವಿ ಅಂತ ಹೇಳಿದ್ರೆ ಈಸಿಯಾಗಿ ಲೋನ್ ಸಿಗುತ್ತೆ ಹೊಸ ಗಾಡಿಗೆ. ಅದು ಇಂಟ್ರೆಸ್ಟು ತುಂಬ ಕಮ್ಮಿ ಬರುತ್ತೆ. 2.99 ಅಂದರೆ 2.99%ಅಲ್ಲಿ ನಿಮಗೆ ಇಂಟ್ರೆಸ್ಟ್ ಸಿಗ್ತಾ ಇದೆ, 2.99%. ಈಗ ಯಾವುದೇ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ತಗೊಳ್ಳುವಾಗ ಈ ಇಂಟ್ರೆಸ್ಟ್ ರೇಟ್ ಸಿಗಲ್ಲ ನಿಮಗೆ. ನಿಮಗೆ ನಾನೊಂದು ಇದು ತೋರಿಸ್ತೀನಿ ನೋಡಿ. ಹಾಗೇನೆ ಇಲ್ಲಿ ನೋಡಿ, ಈ ಒಂದು ಅತ್ಯಾಕರ್ಷಕ ಚಳಿಗಾಲದ ಕೊಡುಗೆಗಳು ಟಾಟಾದಿಂದ ಬಂದಿರೋಂಥದ್ದು. ಇದರಲ್ಲಿ ಗಿಫ್ಟು ಇದನ್ನೆಲ್ಲ ಇಟ್ಟಿದ್ದಾರೆ, ಲಕ್ಕಿ ಡ್ರಾನು ಇಟ್ಟಿದ್ದಾರೆ ಇವರು. ಮುಂಗಡ ಪಾವತಿ ಬರೀ 10,000 ರೂಪಾಯಿ, 9,999. ಇದು ನಾನು ಎಲ್ಲಿಂದನೂ ಪಾಂಪ್ಲೆಟ್ ತೊಗೊಂಡು ಇದು ಮಾಡ್ತಾ ಇರೋದಲ್ಲ, ಯಾಕೆಂತ ಹೇಳಿದ್ರೆ ನೋಡ್ತಾ ಇರ್ಬೋದು, ನಾನು ವೀಡಿಯೋ ಮಾಡ್ತಾ ಇರೋದು ಪ್ರೇರಣಾ ಮೋಟರ್ಸ್, ಟಾಟಾ ಮೋಟರ್ಸ್ ಮುಂದೆಗಡೆ ನಿಂತ್ಕೊಂಡು ಪ್ರೇರಣಾದಿಂದ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ನಮ್ಮ ಇಂಟ್ರಾ V50. V50 ಅಂತ ಹೇಳಿದ್ರೆ V50 ಬಂದು ತುಂಬ ವರ್ಷಗಳಾಗೋಯ್ತು ಅಂತ ಹೇಳ್ಬೋದು ಕೆಲವರು. ಬಟ್ ಇದು ಅಪ್ಡೇಟೆಡ್ ವರ್ಷನ್ ಅಂತಲೇ ಹೇಳ್ಬೋದು, ಅಪ್ಗ್ರೇಡೆಡ್ ವರ್ಷನ್, ಅಪ್ಡೇಟೆಡ್ ವರ್ಷನ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ V50ಲಿ ಈಗ ತುಂಬಾ ಬದಲಾವಣೆಗಳು ತಂದಿದ್ದಾರೆ. ಇದು ಬಂದು 80 HP power ಬರುತ್ತೆ, 80 HP power ಬರುತ್ತೆ, 220 NM torque ಬರುತ್ತೆ, 220 NM torque ಬರುತ್ತೆ ಗಾಡೀಲಿ. ತುಂಬ ಜನ ಫೀಚರ್ಸ್ ಮೇಲೆ ಇದು ಮಾಡಿ ಕಾಂಪಿಟೇಷನ್ ಮಾಡಿ ನೋಡ್ತಾ ಇದ್ದಾರೆ. ಫೀಚರ್ಸ್ ಮಾತ್ರ ಅಲ್ಲ, ಗೂಡ್ಸ್ ವೆಹಿಕಲ್ ಇದು ಅಂತ ಹೇಳಿದ್ರೆ ಒಂದು ಕಮರ್ಷಿಯಲ್ ವೆಹಿಕಲ್. ಕಮರ್ಷಿಯಲ್ ವೆಹಿಕಲ್ ಬೇಕಾಗಿರೋದು ಅಂತ ಹೇಳಿದ್ರೆ ಪರ್ಫಾರ್ಮೆನ್ಸು ಮತ್ತು ಹಾಗೇನೆ ಬಾಡಿ ಬಂದು ನೋಡೋಕ್ಕೆ ತುಂಬ ನಮಗೆ ಲೈಟ್ ಅನಿಸುತ್ತೆ, ಬಟ್ ಹೆವಿ ಮಾಡಿದ್ದಾರೆ. ಇದು ಟಾಟಾದು ಸ್ಟೀಲು, ಟಾಟಾದು ಅಂದಮೇಲೆ ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಬೇರೆ ಕಂಪ್ನಿಗಳು ಇದು 4ರಷ್ಟು ಹಾಕಿದ್ರೂ ಈ ಒಂದು ಪವರ್ ಸಿಗಲ್ಲ. ಥಿಕ್ನೆಸ್ ಕಮ್ಮಿ ಕಾಣ್ಬೋದು, ಬಟ್ ಸ್ಟ್ರಾಂಗು ಜಾಸ್ತಿ ಇರುತ್ತೆ. ಇದು ಟಾಟಾದೊಂದು ಸ್ಪೆಷಾಲಿಟಿ. ಹಾಗೆಯೇ ಚಾರ್ಸಿನೂ ನಾನು ನೋಡ್ತೀನಿ, ತೋರಿಸ್ತೀನಿ ನಿಮಗೆ. ಚಾರ್ಸಿ ಬರುತ್ತೆ, ಚಾರ್ಸಿನೂ ಹೈಡ್ರೋಫ್ಲೋರಿಕ್ ಅಂತ ಬರುತ್ತೆ ನಿಮಗೆ. ನಾನು V50ಲಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಒಂದು ನಾನು ನೋಡಿರೋಂಥದ್ದು, ನಾನು ರೈಡಲ್ಲಿದ್ದಾಗಲ್ಲ ನಾರ್ತ್ ಇಂಡಿಯಾದಲ್ಲಿ ಅಂದರೆ ಉತ್ತರ ಭಾರತದಲ್ಲಿ V50ಲಿ ಲೋಡ್ ಹಾಕೊಂಡು ಹೊಡಿದ 6.25 ಟನ್ ಹಾಕೊಂಡು 90 90 80 90 ಆ ಸ್ಪೀಡಲ್ಲಿ ಈ ಗಾಡಿ ಹೊಡಿತಾ ಇದ್ದೀನಿ ನಾನು ನೋಡ್ಬಿಟ್ಟು ಆಶ್ಚರ್ಯ ಪಟ್ಟಿದ್ದೀನಿ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ನಾನು ಕ್ಯಾಮ್ರಾ ಎಲ್ಲ ಎತ್ತಿ ರೆಡಿ ಮಾಡೋಷ್ಟರಲ್ಲಿ ಗಾಡಿ ಹೊರಟೋಯ್ತು. ಆ ಒಂದು ಸ್ಪೀಡಲ್ಲಿ ಗಾಡಿ ಇದ್ದ ವಿತಿನ್ ಸೆಕೆಂಡ್ಸಲ್ಲಿ ನಾನು ಕ್ಯಾಮ್ರಾ ಎಲ್ಲ ರೆಡಿ ಮಾಡಿ ಇದು ಮಾಡಿದೆ. ಆ ಟೈಮಲ್ಲಿ ಗಾಡಿ ಹೊರಟೋಯ್ತು. ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಇಲ್ಲಾಂದರೆ ಆ ವೀಡಿಯೋ ಮಾಡಿ ಆಗ್ತಿದ್ದೆ ನಾನು. 6.25 ಟನ್ ಹಾಕೊಂಡು 80 90ರಲ್ಲಿ ಹೊಡಿತಾ ಇದ್ದಿದ್ದು ಗಾಡಿ ಇದು. ಆ ಒಂದು ತುಂಬಾ ಒಂದು ಖುಷಿ ಇದೆ ಗಾಡೀಲಿ. ಇದರಲ್ಲಿ ನೋಡ್ತಾ ಇರ್ಬೋದು, ಚಾರ್ಸಿ ಆಗಲಿ ಪ್ರತಿಯೊಂದೂ ಹೆವಿ ಬರುತ್ತೆ. ಮತ್ತು ಟಾಟಾ ಸ್ಟೀಲ್ ಅಂದಮೇಲೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋಂಥದ್ದೇ ಇಲ್ಲ. ಹೆವಿ ಬಾಡಿಗಳು ಇದೆಲ್ಲ ಬರುತ್ತೆ. ಹೆವಿ ಬಾಡಿನೇ ಆಗಲಿ, ಕ್ಯಾಬಿನ್ ಆಗಲಿ, ಸೇಫ್ಟಿ ಆಗಲಿ, ಪ್ರತಿಯೊಂದೂ ಒಳ್ಳೆ ಗುಡ್ ಕಂಡೀಷನಲ್ಲೇ ಒಳ್ಳೆ ಒಂದು ಇದರಲ್ಲೇ ಬರುತ್ತೆ ಅನ್ನೋ ಒಂದು ಇದನ್ನು ಹೇಳ್ಬೋದು. ಹಾಗೆಯೇ ಮ್ಯಾನುವಲ್ ಗೇರ್ ಬಂದು ಕೇಬಲ್ ಗೇರ್ ಸಿಸ್ಟಮ್ ಬರುತ್ತೆ ಇದರಲ್ಲೂ. ಯಾಕೆಂತ ಹೇಳಿದ್ರೆ ಇಲ್ಲಿ ನಿಮಗೆ ಪ್ಯಾಸೆಂಜರಿಗೆ ಮಲ್ಕೊಬೇಕು ಅಂತ ಹೇಳಿದ್ರೆ ಮಲ್ಕೊಳ್ಳೋಕ್ಕೆ ಒಂದು ಇದನ್ನು ಕೊಟ್ಟಿದ್ದಾರೆ, ಸ್ಟ್ರೈಟ್ ಒಂದು ಇದು ಕೊಟ್ಟಿದ್ದಾರೆ, ಪ್ಯಾಸೇಜ್ ಕೊಟ್ಟಿದ್ದಾರೆ. ಇಲ್ಲಿ ಆ ಸೀಟು ಬಂದು ಹೈಟ್ ಹೆಡ್ರೆಸ್ಟ್ ಜೊತೆಗೆ ಸೀಟ್ ಕೊಟ್ಟಿದ್ದಾರೆ. ನಾರ್ಮಲ್ ಈಗ ಬೇರೆ ಗಾಡಿಗಳಲ್ಲಿ ಹೇಗೆ ಕೊಡ್ತಾರೆ ಆ ಥರ ಕೊಟ್ಟಿಲ್ಲ, ಇದು ಫುಲ್ ಹೈಟು ಹೆಡ್ರೆಸ್ಟ್ ಜೊತೆಗೇ ಇದು ಮಾಡಿ ಸೀಟನ್ನು ಕೊಟ್ಟಿದ್ದಾರೆ. ಅದರಿಂದ ಅದು ಒಂದು ಕಂಫರ್ಟಬಿಲಿಟಿ, ಡ್ರೈವರ್ದು ಕಂಫರ್ಟಬಿಲಿಟಿ ನಿಮಗೆ ತುಂಬಾ ಸಿಗುತ್ತೆ.
ಕೇಬಲ್ ಸಿಸ್ಟಮಲ್ಲಿ ಗೇರ್ ಲಿವರ್ ಬರುತ್ತೆ. ಇದರಲ್ಲಿ ಬರೋಂಥ ಸ್ಟೇರಿಂಗ್ ಬಂದು ಹೈಡ್ರಾಲಿಕ್ ವಿತ್ ಪವರ್ ಅಸಿಸ್ಟೆಡ್ ಬರುತ್ತೆ. Hydraulic with power assisted hydraulic gear ಅಂತ ಹೇಳಿದ್ರೆ ನಿಮಗೆ ಎಷ್ಟೇ ಲೋಡ್ ಆದರೂ ಏನೇ ಇದ್ರೂ ತೊಂದರೆ ಇರಲ್ಲ. ಆ ಒಂದು ಇದರಲ್ಲಿ ಇದು ಬರುತ್ತೆ. ನಮಗೆ ಈ ಗಾಡಿಗಳಲ್ಲಿ ಫೀಚರ್ಸ್ ನೋಡಿ ಪ್ರಯೋಜನ ಇಲ್ಲ. ಇದು ಈ ಗಾಡಿಗಳಲ್ಲಿ ನಮಗೆ ಬೇಕಾಗಿರೋದು ಅಂತ ಹೇಳಿದ್ರೆ ಪರ್ಫಾರ್ಮೆನ್ಸ್. ಪರ್ಫಾರ್ಮೆನ್ಸ್ ವೈಸಲ್ಲಿ ಈ ಗಾಡಿ ಮುಂದೆ ಯಾವುದೇ ಕಾರಣಕ್ಕೂ ಯಾವ ಗಾಡಿನೂ ಈ ಒಂದು ಸೆಗ್ಮೆಂಟ್ ಗಾಡಿಗಳಲ್ಲಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಪರ್ಸನಲ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಒಂದು ಸೆಗ್ಮೆಂಟ್ ಗಾಡಿಗಳಲ್ಲಿ ಈ ಒಂದು ಪರ್ಫಾರ್ಮೆನ್ಸ್ ಇರೋಂಥ ಗಾಡಿ ಯಾವುದೂ ಇಲ್ಲ ಗೈಸ್. ಯಾಕೆಂತ ಹೇಳಿದ್ರೆ ಎಕ್ಸಾಂಪಲು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಬರ್ತಾರಂತ ಈ ಗಾಡಿನೂ ಸಮೇತ ಈ ಗಾಡಿಗೆ ಬೀಟ್ ಮಾಡೋಕ್ಕಾಗಲ್ಲ ಗೈಸ್, ಅದಂತೂ 100% ಗ್ಯಾರಂಟಿ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಪರ್ಫಾರ್ಮೆನ್ಸ್ ಈ ಗಾಡೀಲಿ ನಾನು ನೋಡಿದ್ದೀನಿ, ಒಂದು ಪರ್ಫಾರ್ಮೆನ್ಸ್ ಈ ಗಾಡೀಲಿ ನೋಡಿದ್ದೀನಿ. ಎಲ್ಲರೂ ಹೇಳ್ತಾರೆ ಬಾಡಿ ಲೈಟ್ ಲೈಟ್ ಇದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಾಡಿ ಇದು ಟಾಟಾದು ಸ್ಟೀಲ್ ಗೈಸ್. ಟಾಟಾ ಸ್ಟೀಲ್ ಅಂದಮೇಲೆ ಇದು ನಾವು ಹೇಳಂಥದ್ದೇ ಬೇಕಾಗಿಲ್ಲ. ಟಾಟಾದಲ್ಲಿ ನಾರ್ಮಲ್ ಆಗಿ ಗಾಡಿಗಳಿಗೆ ಕೊಡೋಂಥ ತಗಡು ಸಮೇತ, ಕಾರ್ಗಳಿಗೆ ಇದಕ್ಕೆಲ್ಲ ಕೊಡೋಂಥ ತಗಡು ಸಮೇತ ಫುಲ್ ಸ್ಟ್ರಾಂಗ್, ಹೆವಿ ಸ್ಟ್ರಾಂಗಲ್ಲಿ ಕೊಡ್ತಾರೆ. ಒಂದು ಇದರಲ್ಲಿರುವಾಗ ಟೈರ್ ಸೈಜ್ ಬಂದು ನೋಡ್ತಾ ಇರ್ಬೋದು, 215/75 R 15, 215 75 R 15, 15 ಇಂಚು, 215 75 ಟೈರ್ ಬರುತ್ತೆ, 15 ಇಂಚು ರಿಮ್ ಬರುತ್ತೆ. ಬಟ್ ಲೋಡಿಂಗ್ ಕೆಪಾಸಿಟಿ ಮಾತ್ರ ಜಬರ್ದಸ್ತ್ ಜಬರ್ದಸ್ತ್ ಆಗಿದೆ. ಈಗ ಇದರಲ್ಲಿ ಲೋಡಿಂಗ್ ಕೆಪಾಸಿಟಿ ಪಾಸಿಂಗು ಸಮೇತ ರೈಸ್ ಮಾಡಿದ್ದಾರೆ, ಮೊದಲಿನ ಥರ ಅಲ್ಲ. ಈಗ ಇದು ಬಂದು ಇಂಟ್ರಾ ಪಿಕಪ್ V50 ಬಂದು ಮೊದಲು ಬಂದಿದ್ದ ಥರ ಅಲ್ಲ, ಈಗ ಮತ್ತೆ ಅಪ್ಡೇಟ್ ಮಾಡಿದ್ದಾರೆ, ಅಪ್ಗ್ರೇಡೆಡ್ ವರ್ಷನ್. 1.7 ಪಾಸಿಂಗ್ ಇದೆ ಇದರಲ್ಲಿ. ಮೊದಲು ಬಂದಿದ್ದು 1.5 ಪಾಸಿಂಗ್ ಬಂದಿದ್ದು, ಈಗ 1.7 ಪಾಸಿಂಗ್ ಬಂದಿದೆ. ಈಗ ಇದರಲ್ಲಿ ಬೇರೆ ಏನೇ ಅಪ್ಡೇಟ್ಸ್ ಇದ್ರೂ ಅದನ್ನು ನಾನು ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಬಾಕಿ ಎಲ್ಲ ಓವರ್ ಆಲ್ ನಾರ್ಮಲ್ ಏನು ಬರುತ್ತೆ ಆ ಒಂದು ಇದರಲ್ಲಿ ಇದು ಬರುತ್ತೆ. ಇದು ಈಗ ಒಂದು CNG ಇದೆ, V20 Intra pickup V20 CNG vehicle, CNG with petrol ಇದು ಬರೋದು. V20 gold ನೋಡ್ತಾ ಇರ್ಬೋದು ಇಲ್ಲಿ CNG. CNG ಅಂತ ಹೇಳಿದ್ರೆ CNG vehicles ಅಲ್ಲಿ ಕಿಂಗ್ ಅಂತಾನೆ ಹೇಳ್ಬೋದು. ಎಸ್, ಈ ಗಾಡಿ ನೋಡ್ತಾ ಇರ್ಬೋದು. ಇದು ಬಂದು CNG ಅಲ್ಲಿ ರಸ್ತೆ ರಾಜ ಅಂತಾನೆ ಹೇಳ್ಬೋದು, CNG king ಅಂತಾನೆ ಹೇಳ್ಬೋದು ಗಾಡಿ. ಇದು ಬಂದು CNG tank, 3 tank ಬರುತ್ತೆ.
ಇಲ್ಲಿ ಕುಂಟ್ರೆ ನಿಮ್ಗೆ ಸರಿ ಮಾಡ್ಕೊ ಬರ್ತೀನಿ.
3 ಟ್ಯಾಂಕ್ ಅಲ್ಲೂ ಸೇರಿ ಟೋಟಲ್ 20.5, 20.5, 20.5 ಲೀಟರ್ CNG capacity ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚು ಕಮ್ಮಿ 17ರಿಂದ 18 ಇದು 18 kg CNG ಬರುತ್ತೆ. 20.5 ಅಂತ ಹೇಳಿದ್ರೆ 20.5 ಫುಲ್ ತುಂಬಿಸಕ್ಕಾಗಲ್ಲ ಫುಲ್ ಪ್ರೆಷರ್ ಅಲ್ಲಿ. ಹಾಗೇನೆ ಪೆಟ್ರೋಲನ್ನು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಇದು 30 ಲೀಟರ್ ಪೆಟ್ರೋಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಹಾಗೇನೆ ಡೆಕ್ಕು ನೋಡ್ತಾ ಇರ್ಬೋದು, ಡೆಕ್ ಎಲ್ಲ ಬಂದು ತುಂಬಾ ದೊಡ್ಡದಾಗೆ ಕೊಟ್ಟಿದ್ದಾರೆ. ಯಾವುದು ಏನು ಕಾಂಪ್ರಮೈಸ್ ಇಲ್ಲ ಇದರಲ್ಲಿ.
ತುಂಬಾ ಚೆನ್ನಾಗಿ ಕೊಟ್ಟಿರೋಂಥ ಗಾಡಿನೇ. 3 ಸಿಲಿಂಡರ್ CNGದು 3 ಸಿಲಿಂಡರ್ ಕೊಟ್ಟಿದ್ದಾರೆ. ಹಾಗೇನೆ ಈ ಗಾಡಿ ಈಗ ಒಬ್ರು ಕಸ್ಟಮರ್ ಬಂದಿದ್ದಾರೆ. ಅವರು ಇದಕ್ಕಿಂತ ಮುಂಚೆ ಈ ಗಾಡಿ ತಗೊಂಡಿದ್ದಾರೆ. ತಗೊಂಡು ಮತ್ತೆ ಈಗ ಎರಡನೇದು ಮತ್ತೆ ತಗೊಳಕ್ ಬಂದಿದ್ದಾರೆ. ಅವರದ್ದು ಒಂದು ರಿವ್ಯೂ ಕೊಡ್ತೀನಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ಕೇಳೋಣ ಹೇಗಿದೆ ಏನು ಅನ್ನೋದು. ಈಗ ಅವರು ಗಾಡಿ ನೋಡ್ತಾ ಇದಾರೆ, ನೋಡ್ಲಿ, ನೋಡಾದ್ಮೇಲೆ ಮತ್ತೆ ಇದ್ ಮಾಡೋಣ. ಹೆಚ್ಚು ಕಮ್ಮಿ but CNG with petrol ಬರುತ್ತೆ. ಇದು ಒಳ್ಳೆ ಮೈಲೇಜ್ ಕೊಡ್ತಾರಂತ ಒಂದು ವೆಹಿಕಲ್ ಅಂತ ಹೇಳ್ಬೋದು. CNGಲಿ 20ರಿಂದ 22 ಮೈಲೇಜ್, ಹಾಗೇನೆ ಪೆಟ್ರೋಲ್ ಅಲ್ಲಿ 16 17 ಅಂತ ಹೇಳ್ತಾ ಇದೆ ಕಂಪನಿ, 16 ಸಿಗ್ತಾ ಇದೆ ಅಂತೆ. ಟಾಟಾ ಅಂದ್ಮೇಲೆ ಹೆಚ್ಚು ಕಮ್ಮಿ ಆ ಒಂದು ಏನ್ ಮೈಲೇಜ್ ಬರ್ತಾ ಇದೆ ಆ ಒಂದು ಅಪ್ರೋಕ್ಸ್ ಆ ಒಂದು ಮೈಲೇಜ್ ಅನ್ನ ಹೇಳೋದು. 15 ಇಂಚಿದು ಟೈರು, 15 ಇಂಚ್ ಅಲ್ವಾ ಟೈರು? 165 R14 LT, 15 ಇಂಚು ವೀಲ್ ಬರುತ್ತೆ. ಇದು ಒಳ್ಳೆ ಲೋಡ್ ಹಾಕ್ಬೋದು. ಲೋಡ್ ಪಿಕಪ್ ಇದ್ರಲ್ಲಿ ಏನು ತೊಂದರೆ ಇಲ್ಲ. ಪೆಟ್ರೋಲ್ ಗಾಡಿ ಆದ್ರಿಂದ ಪಿಕಪ್ ಇದ್ರದ್ದು ಏನು ತೊಂದರೆ ಬರಲ್ಲ CNG vehicle ಹೇಳ್ಬಿಟ್ಟು.
ಸರಿ
V20 CNG ಗಾಡಿ ಯೂಸ್ ಮಾಡ್ತಾರಂತ ಒಬ್ರು ಕಸ್ಟಮರ್ ಇಲ್ಲಿ ಇದ್ದಾರೆ ಈಗ. ಇದು ಬಂದು CNGನೇ. ಇದು ಟಾಟಾ ಏಸ್ CNG 2.0 2.0 ಅಂತ ಬರುತ್ತೆ, ನೋಡ್ತಾ ಇರ್ಬೋದು. ಸರ್ ನಮಸ್ತೆ,
ಸರ್ ನಮಸ್ತೆ.
ಎಲ್ಲಿರೋ ಸರ್ ನೀವು?
ನಾವು ಬಂದು ಮಡಿಕೇರಿ ಸರ್.
ಈಗ ಗಾಡಿ ತಗೊಳಕ್ ಬಂದಿದ್ದಾ?
ಗಾಡಿ ನೋಡಕ್ ಬಂದೆ.
ಓಕೆ, ಏನ್ ಸರ್ CNG ಗಾಡಿ ನೋಡ್ತಾ ಇದ್ದೀರಾ?
ಗಾಡಿ ಬಂದು ಇದು ಚೆನ್ನಾಗಿದೆ, ಒಳ್ಳೆ ಮೈಲೇಜ್ ಇದೆ.
ಓಕೆ, ಅಲ್ಲ ಈಗ ನಿಮ್ಗೆ ಹೇಗೆ ಗೊತ್ತು? ಈಗ ಫಸ್ಟ್ ಟೈಮ್ ತಗೊಳ್ತಾ ಇರೋದು ಹೇಗೆ?
ಫಸ್ಟ್ ಒಂದು ಗಾಡಿ ತಗೊಂಡಿದ್ದೀನಿ ನಾನು.
ಓಕೆ,
ಈಗ ಬಂದು ಇನ್ನೊಂದು ಗಾಡಿ ನೋಡೋಣ ಅಂತ ಬಂದಿದ್ದೀನಿ, ಮತ್ತೆ ತಗೊಳ್ಳೋಣ ಅಂತ ನೋಡಿ
ಇನ್ನೊಂದು ಗಾಡಿ ಮತ್ತೆ ತಗೊಳ್ತಾ ಇದ್ದೀರಾ. ಏನ್ ಕೆಲಸ ಮಾಡೋದು ಸರ್?
ಸರ್. ನಮ್ದು ತರಕಾರಿ ಲೋಡು ಕೇರಳ ಹೊಡಿತೀವಿ.
ಓಕೆ, ಕೇರಳಗೆ. ಈಗ CNG ಅಂತ ಹೇಳಿದಾಗ ತರಕಾರಿ ಲೋಡ್ ಅಂತ ಹೇಳಿದಾಗ ಸ್ವಲ್ಪ ಲೋಡ್ ಜಾಸ್ತಿ ಬರುತ್ತಲ್ಲ,
ತರಕಾರಿ ಲೈಟ್ ವೇಟ್ ಒಂದು ಪರವಾಗಿಲ್ಲ, ಮೀಡಿಯಂ ಲೋಡ್ ಬರ್ತದೆ. ಒಂದು 3 ಟನ್ ಬರ್ತದೆ,
ಎಷ್ಟು ಒಂದು 3 ಟನ್ ಇರುತ್ತಾ? ಪಿಕಪ್ ಇದೆಲ್ಲ ಏನ್ ತೊಂದರೆ ಇಲ್ಲ?
2.5-3 ಟನ್ ಬರ್ತದೆ.
ಓಕೆ, ಪಿಕಪ್
ಪಿಕಪ್ ಪರವಾಗಿಲ್ಲ, ಒಳ್ಳೆ ಪಿಕಪ್ ಇದೆ, ಒಳ್ಳೆ ಮೈಲೇಜ್ ಇದೆ.
ಮೈಲೇಜ್ ಇದು ಮೈನ್. ಈಗ ಮೈಲೇಜ್ ಏನ್ ಸರ್ ಇದ್ರದ್ದು?
ಮೈಲೇಜ್ 20-22 ಸಿಗ್ತಾ ಉಂಟು ನಮಗೆ. ಜಾಸ್ತಿ ಅಂದ್ರೆ ಲೋಡ್ ಗಾಡಿ ಸ್ವಲ್ಪ ಪಿಕಪ್, ಲೋಡ್ ಗಾಡಿಯಲ್ಲಿ ಸ್ವಲ್ಪ ಪಿಕಪ್ ಇದೆ.
800 ಕಿಲೋಮೀಟರ್ ಸಿಗ್ತಾ ಇದೆಯಾ? ಹಾ,
ಅದು ಪೆಟ್ರೋಲ್ ನಾವು ಯೂಸ್ ಮಾಡ್ಕೊಂಡು ಓಡಿಸ್ತೀವಿ.
ಓಕೆ, ಆ ತರ ಇದ್ ಮಾಡ್ತೀರಾ?
ಹೌದು,
ತುಂಬಾ ಲೋಡ್ ಎಲ್ಲ ಪಿಕಪ್ ಸಿಗ್ತಾ ಇಲ್ಲ ಅಂದಾಗ ಪೆಟ್ರೋಲ್ ಹಾಕಿ ಇದ್ ಮಾಡ್ತೀವಿ.
ಪೆಟ್ರೋಲ್ ಯೂಸ್ ಮಾಡ್ಕೋತೀವಿ.
ಆದ್ರೂ ಎಷ್ಟು ಮೈಲೇಜ್ ಈಗ ಫುಲ್ ಟ್ಯಾಂಕ್? ಈಗ ನೀವು ನಾರ್ಮಲ್ ಆಗಿ ಫುಲ್ ಟ್ಯಾಂಕ್ ಮಾಡಿಸ್ತೀರಾ ಅನ್ಕೋತೀನಿ.
ಓಕೆ,
ಅವಾಗ ಈಗ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಎಷ್ಟು ರೇಂಜ್ ಸಿಗ್ತಾ ಇದೆ? ಇದು ಒಂದು 800 ಸಿಗ್ತದೆ ಅದಲ್ಲ, ರೇಂಜ್ ಫುಲ್ ರೇಂಜ್ 800 850 ಅಂತ ಹೇಳ್ತಾ ಇದ್ದಾರೆ, ಸಿಗ್ತಾ ಇದೆ ಅಷ್ಟು ಸಿಗ್ತಾ ಇದೆ ಪರ್ಫೆಕ್ಟ್ ಆಗಿ.
ಒಂದು 20 22 ಸಿಗ್ತಾ ಉಂಟು. ಹಾ, ಸಿಗ್ತದೆ ನಮಗೆ, ಸಿಗ್ತಾ ಇದೆ, ಸಿಗ್ತಾ ಇದೆ. ಮತ್ತೆ ಗಾಡಿ ಬಂದ್ಬಿಟ್ಟು ಮತ್ತೆ ಸರ್ ಇದು ಚೆನ್ನಾಗಿದೆ, ಚೆನ್ನಾಗಿದೆ ಗಾಡಿ.
ಈಗ ನಿಮಗೆ ಒಂದು ಟ್ರಿಪ್ ಚೆನ್ನಾಗಿದೆ,
ಈಗ ಇದು ನೋಡೋಣ ಅಂತ ಬಂದಿದೀವಿ ನಾವು,
ಮತ್ತೆ ಪುನಃ ಇದನ್ನೇ ತಗೊಳ್ತಾ ಇದ್ದೀರಾ?
ಇದು ತಗೊಳ್ಳೋಣ ಅಂತ ಇದ್ವಿ.
ಓಕೆ ಗೈಸ್, ಇದು ನಮ್ಮ ಒಬ್ಬರು ಕಸ್ಟಮರ್ದೊಂದು ರಿವ್ಯೂ. ಹಾಗೇನೆ ನಮ್ಮ ಇಲ್ಲಿ ಇಬ್ರು ಮೇಡಮ್ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಏನೇನು ಫೆಸಿಲಿಟೀಸ್ ಇಲ್ಲಿ ಸಿಗುತ್ತೆ ಅನ್ನೋದು ಅವ್ರ ಹತ್ರನೇ ಕೇಳೋಣ ಬನ್ನಿ.
ಗೈಸ್, ಈಗ ನಮ್ಮ ಇಲ್ಲಿದು ಈಗ ಲೋನ್ ಫೆಸಿಲಿಟಿ ಆಗ್ಲಿ, ಇಲ್ಲಿದು ಏನ್ ಆಫರ್ಸ್ ಇದೆ, ಏನ್ ಫೆಸಿಲಿಟೀಸ್ ಇದೆ, ಈಗ ತುಂಬಾ ಜನ ಹಳೆ ಗಾಡಿಗಳು ಇಟ್ಕೊಂಡಿರ್ತಾರೆ, ಅವರಿಗೆ ಎಕ್ಸ್ಚೇಂಜ್ ಹೇಗ್ ಬರುತ್ತೆ ಅನ್ನೋದನ್ನ ನಮ್ಮ ಇಲ್ಲೊಬ್ರು ಮೇಡಮ್ ಇದ್ದಾರೆ. ಆ ಮೇಡಮ್ ಅನ್ನ ಕೇಳಿ ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಮೇಡಮ್, welcome to NT Base.
ನಮಸ್ತೆ sir. Thank you sir.
ಮೊದಲನೇ ಬಾರಿಗೆ ನಮ್ಮ ಚಾನಲ್ ಅಲ್ಲಿ ಬರ್ತಾ ಇದ್ದೀರಾ Madam.
Thank you sir.
ಈಗ ನಮ್ಮ ಒಂದು ಕಸ್ಟಮರ್ಸಿಗೆ ಇಲ್ಲಿಂದ ಏನೇನು ಆಫರ್ಸ್ ಇದಾಗ್ತಾ ಇದೆ, ಎಕ್ಸ್ಚೇಂಜ್ ಆಗ್ಲಿ ಇಲ್ಲ ಲೋನ್ ಹೇಗ್ ಬರ್ತಾ ಇದೆ, ಎಷ್ಟು ಲೋನ್ ಸಿಗ್ತಾ ಇದೆ, ಏನು ಅನ್ನೋದು?
ಹಾಂ ಸರ್. ಹಾಂ ಸರ್. ಹಾಂ ಸರ್. Sir, up to 95% funding ಮಾಡ್ತಾ ಇದೀವಿ sir. All vehicles 95%.
Up to 95%, 95% ನೀವು ಲೋನ್ ಕೊಡ್ತೀರಾ.
ಹೌದು ಸರ್, ಹೌದು.
Okay
ಅವ್ರದ್ದು ಸಿಬಿಲ್ ಎಲ್ಲ ಚೆನ್ನಾಗಿದ್ದು, Asset proof, driving licence ಇದ್ರೆ.
okay. ಮಿನಿಮಮ್ ಡೌನ್ ಪೇಮೆಂಟ್ ಏನ್ ಬರುತ್ತೆ?
ಮಿನಿಮಮ್ 50,000 ಬರುತ್ತೆ ಸರ್ ಡೌನ್ ಪೇಮೆಂಟ್.
50,000.
ಹೌದು ಸರ್.
Okay,
ಏಸ್ ಅಲ್ಲೂ ನಿಮ್ಗೆ 50,000 ಬರುತ್ತೆ.
ಆಯ್ತು,
ಪ್ಲಸ್ ನಿಮ್ಗೆ V50ಗೂ ಕೂಡ 50-60 ಸಾವಿರ ಮಿನಿಮಮ್ ಡೌನ್ ಪೇಮೆಂಟ್ ಬರುತ್ತೆ ಸರ್.
ಮಿನಿಮಮ್ ಡೌನ್ ಪೇಮೆಂಟ್ ಬರುತ್ತೆ.
ಹೌದು ಸರ್.
ಅಷ್ಟಿದ್ರೆ ನಿಮಗೆ ಟಾಟಾ ಇಂಟ್ರಾ ಬೇಕಾದ್ರೂ ತಗೊಂಡ್ ಹೋಗ್ಬೋದು, ಇಂಟ್ರಾ V50 ಬೇಕಾದ್ರೂ ತಗೊಂಡ್ ಹೋಗ್ಬೋದು, ಟಾಟಾ ಏಸ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು, V50 ಬೇಕಾದ್ರೂ ತಗೊಂಡ್ ಹೋಗ್ಬೋದು.
ಇಂಟ್ರಾ ಬೇಕಾದ್ರೂ ತಗೊಂಡೋಗ್ಬೋದು ವಿತ್ ಹೌದು sir, with registration, HSRP number plate fitted ಆಗಿ ಆನ್ ರೋಡ್ ಆಗಿ ವೆಹಿಕಲ್ ಬರುತ್ತೆ ಸರ್.
okay, ಎಲ್ಲ ಸೇರಿ ಅದ್ರಲ್ಲೇನೆ. ಓಕೆ, ಈ ಒಂದು 50-60 ಸಾವಿರದಲ್ಲಿ ನಿಮ್ಗೆ ಆನ್ ರೋಡ್ ವೆಹಿಕಲ್ ಕೊಡ್ತೀರಾ ಅಂದ್ರೆ ಅವ್ರ ಪ್ರೊಫೈಲ್ ಚೆನ್ನಾಗಿರ್ಬೇಕು.
ಹೌದು ಸರ್, ಆನ್ ರೋಡ್ ಕವರ್ ಆಗುತ್ತೆ ಸರ್. ಪ್ರೊಫೈಲ್ ಚೆನ್ನಾಗಿರ್ಬೇಕು ಸರ್ ಕಸ್ಟಮರ್.
ಈಗ ಇಂಟ್ರಾ V50 ತಗೊಳ್ಳೋರಿಗೆ ಈಗ 50,000 ಡೌನ್ ಪೇಮೆಂಟ್, ಈಗ 50,000 60,000 ಡೌನ್ ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ಈಗ GST ಆ ತರದ್ ಏನಾದ್ರು ಬೇಕಾ?
ಹಾ ಸರ್. ಸರ್, GST ಇಲ್ಲ ಸರ್. KYC ಇದ್ರೂನು ಫಸ್ಟ್ ಟೈಮ್ ತಗೊಳ್ಳೋರ್ಗು ಸಿಗುತ್ತೆ ಲೋನು.
KYC ಇದ್ರೆ ಸರ್ ಫಸ್ಟ್ ಟೈಮ್ ತಗೊಳ್ಳೋರ್ಗು ಈ ಒಂದು ಪರ್ಸೆಂಟೇಜ್ ಲೋನ್ ಕೊಡ್ತೀರಾ?
ಪರ್ಸೆಂಟೇಜ್ ಅಲ್ಲಿ ಬರುತ್ತೆ ಸರ್.
ಓಕೆ
ಮತ್ತೆ ನಮ್ಮಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಕಮ್ಮಿ ಇದೆ.
ಓಕೆ.
ನಿಮ್ಗೆ 8%ಗೆಲ್ಲ ಲೋನ್ ಮಾಡ್ತೀವಿ ಸರ್.
ಹಾಗೇನೆ ಇಂಟ್ರೆಸ್ಟ್ ಅದು ಕೇಳಬೇಕು ಅನ್ಕೊಂಡೆ. ಇಂಟ್ರೆಸ್ಟ್ ಏನ್ ಕೊಡ್ತಾ ಇದೀರಾ ಮೇಡಮ್?
ಸರ್, 8% ಬರುತ್ತೆ.
ಎಷ್ಟು?
7.5 to 8% ಬರುತ್ತೆ sir per annum.
7.5 to 8. Okay, per annum ಅದು.
ಹೌದು ಸರ್, ಹೌದು ಸರ್, ಹೌದು ಹೌದು.
ಓಕೆ, ಈಗ 2.99 ಅಂತ ಏನು ಅಂತ ಒಂದು ಇದು ನೋಡಿದೆ, ಅದು ಇಂಟ್ರೆಸ್ಟ್ ರೇಟ್ ಅಂತ.
ಹಾ ಸರ್. ಸರ್, ಅದು ಒಂದು ನಿಮ್ಗೆ ಇಂಟ್ರಾ ಸೆಗ್ಮೆಂಟ್ ಇಲ್ಲ ಸರ್. ಏಸ್ ಅಲ್ಲಿ ನಮ್ಗೆ EV ಗಾಡಿ ಬಿಟ್ಟು ನಿಮ್ಗೆ Tata Ace diesel, petrol, CNG ಮತ್ತೆ CNG ಬಯೋಫ್ಯೂಲು.
ಓಕೆ ಓಕೆ okay. ಹಾ, ಈ ಟಾಟಾ ಎಸ್ ಚಿಕ್ಕ ಗಾಡಿಗಳು ಏನ್ ಬರುತ್ತೆ?
ಹೌದು ಸರ್. ಸ್ಮಾಲ್ ಕಮರ್ಷಿಯಲ್ ವೆಹಿಕಲ್ಸ್ ಗೆ ನಿಮ್ಗೆ 2.99 rate of interest ಸಿಗ್ತಾ ಇದೆ ಸರ್.
okay
ಒಂದು ವರ್ಷಕ್ಕೆ 1 ಲಕ್ಷಕ್ಕೆ 3 ವರ್ಷ ಬಡ್ಡಿ, 3,000 ಬಡ್ಡಿ ಇದೆ ಸರ್.
ಓಕೆ ಓಕೆ. ಈಗ ನಿಮ್ಮ ಹತ್ರ ಯಾವ್ದೆಲ್ಲ ಗಾಡಿಗಳು ಸಿಗುತ್ತೆ ಮೇಡಮ್ ಇಲ್ಲಿ?
ಸರ್, ನಮ್ಮಲ್ಲಿ ಬೇಸಿಕ್ ಬಂದು ಟಾಟಾ BS6 ಅಲ್ಲಿ ಟಾಟಾ ಏಸ್ ಸರ್.
Okay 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 okay.
diesel ಇದೆ, petrol ಇದೆ, CNG separate ಇದೆ sir. CNG with petrol plus EV ಗಾಡಿ ಇದೆ ಸರ್.
Petrol ಇದೆ. ಓಕೆ, ಎಲ್ಲ ಪ್ರತಿಯೊಂದು ಗಾಡಿಗಳು ಈ commercial vehicle A to Z ಇಲ್ಲಿ ಸಿಗುತ್ತೆ.
ಹಾ, A to Z ಸಿಗುತ್ತೆ ಸರ್.
ಅಂದ್ರೆ ಟಾಟಾ ಎಸ್ ಇಂದ ಹಿಡಿದು ಯೋಧ ತನಕ, ಅಪ್ ಟು ಯೋಧ ತನಕ ಎಲ್ಲ ಗಾಡಿಗಳು ನಿಮ್ಮ ಹತ್ರ ಸಿಗುತ್ತೆ.
ಅಪ್ ಟು ಯೋಧ ತನಕ ಸಿಗುತ್ತೆ ಸರ್. ಹೌದು ಸರ್.
ಈಗ ಲೋನ್ ಇದ್ ಮಾಡ್ಸಕ್ಕೆ ಅವರು ಬೇರೆ ಕಡೆ ಹೋಗ್ಬೇಕಾಗುತ್ತಾ ಇಲ್ಲ ಇಲ್ಲೇ ನೀವೇ
ಸರ್, ಇಲ್ಲ, ಲೋನ್ ಫೆಸಿಲಿಟೀಸ್ ಎಲ್ಲ ನಮ್ಮಲ್ಲೇ ಇದೆ, ನಾವೇ ಮಾಡ್ಕೊಡ್ತೀವಿ ಸರ್.
ನಿಮ್ಮನೆ ಇದೆ?
ಜಸ್ಟ್ ಅವರು ನಮ್ಮಲ್ಲಿ ಡೌನ್ ಪೇಮೆಂಟ್ ಮಾಡಿದ್ರೆ loan process next continue ಮಾಡ್ತೀವಿ.
ಓಕೆ okay ಓಕೆ.
ಅಪ್ ಟು ನೀವು ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿ ವೆಹಿಕಲ್ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್ ಕಸ್ಟಮರ್.
ಈಗ ತುಂಬಾ ಜನ ಅನ್ಕೋತಾರೆ, ನಾವ್ ಒಂದ್ಸಲ ಗಾಡಿ ಹೋಗಿ ನೋಡ್ಬೇಕು, ಟೆಸ್ಟ್ ಡ್ರೈವ್ ನೋಡ್ಬೇಕು, ಅದಾದ್ಮೇಲೆ ತೀರ್ಮಾನ ಮಾಡೋಣ.
ಹಾ ಸರ್. ಹಾ ಸರ್.
ಈಗ ಅದನ್ನ ಇದ್ ಮಾಡೋರು ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವ್ರಿಗೆ ಗೊತ್ತಿಲ್ಲ, ತುಂಬಾ ಜನ, ಕೆಲವ್ರಿಗೆ ಅಂತಲ್ಲ, ತುಂಬಾ ಜನಕ್ಕೆ ಗೊತ್ತಿಲ್ಲ. ಈಗ ಏನಂತ ಹೇಳಿದ್ರೆ, ಈಗ ಇಲ್ಲಿ ಟೆಸ್ಟ್ ಡ್ರೈವ್ ಬರುವಾಗ ದುಡ್ಡು ಕಟ್ಟಬೇಕಾಗುತ್ತಾ ಏನು ಎಂತದ್ದು ಅಂತ.
ಹಾ ಸರ್. ಹಾ ಸರ್.
ಈಗ ಒಬ್ಬ ಗಾಡಿ ತಗೊಳ್ಳೋ ಒಂದು ಉದ್ದೇಶ ಇರುತ್ತೆ ಅವನಿಗೆ, ಬಟ್ ಅವನಿಗೆ ಗಾಡಿ ಒಂದ್ಸಲ ಟೆಸ್ಟ್ ಡ್ರೈವ್ ನೋಡ್ಬೇಕು.
ಹಾ ಸರ್. ಸರ್, ಒಂದು ಕಸ್ಟಮರ್ ಯಾವುದೇ ತರದ ಕಸ್ಟಮರ್ ಆಗ್ಲಿ ಸರ್, ಅವರು ಎಕ್ಸಿಸ್ಟಿಂಗ್ ಆಗ್ಲಿ ಸರ್, ಫ್ರೆಶರ್ ಆಗ್ಲಿ, ನಾವು ಗಾಡಿ 100% ಫೀಲ್ ಮಾಡಿಸ್ತೀವಿ ಸರ್ ಕಸ್ಟಮರ್ಗೆ.
ಓಕೆ, ಕಸ್ಟಮರ್ಗೆ ಟೆಸ್ಟ್ ಡ್ರೈವ್ ಇದೆಲ್ಲ ಕೊಟ್ಟು ಒಂದು ಅವ್ರಿಗೆ ಏನಿದೆ ಅದಕ್ಕೇನು ಫೀಸ್ ಕಟ್ಟಬೇಕು ಇದು ಮಾಡ್ಬೇಕು ಅಂತ ಏನಿಲ್ಲ.
ಟೆಸ್ಟ್ ಡ್ರೈವ್ ಫೀಲ್ ಮಾಡಿಸ್ತೀವಿ ಸರ್. ಏನು ಇಲ್ಲ ಸರ್, ಏನಿಲ್ಲ ಸರ್.
ಓಕೆ, ಇದು ಇಲ್ಲಿದೊಂದು ಡೀಟೇಲ್ಸ್. ಒಳ್ಳೊಳ್ಳೆ ಆಫರ್ಸ್, ಎಕ್ಸ್ಚೇಂಜ್ ಆಫರ್ಸ್ ಒಂದಿದೆ, ಅದು ಕೇಳ್ತೀನಿ. ಇದನ್ನೇ ಮೇಡಮ್ ಹೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಗಾಡಿ, ನೀವು ಗಾಡಿಗಳ ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ, ಟಾಟಾದಲ್ಲಿ ಯಾವುದೇ ಗಾಡಿಗಳು ನೀವು ತಗೋಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ರೆ, EV ಇಂದ ಹಿಡಿದು ಇಂಟ್ರಾ ಪಿಕಪ್, ಯೋಧಾ ಪಿಕಪ್ ತನಕನು ಇಲ್ಲಿ ಗಾಡಿಗಳಿದೆ. ಯಾವುದೇ ಗಾಡಿಗಳು ನೀವು ತಗೋಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ನಿಮಗೆ ಸ್ಕ್ರೀನ್ ಅಲ್ಲಿ ಬರ್ತಾ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡ್ಬೋದು. ಇಲ್ಲಿ ಇರೋಂತ ಎಲ್ಲಾ ಪ್ರತಿಯೊಬ್ಬರದ್ದು ನಂಬರ್ ಇಲ್ಲಿ ನಿಮಗೆ ಸ್ಕ್ರೀನ್ ಅಲ್ಲಿ ಕಾಣಿಸುತ್ತೆ, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಒಬ್ರಲ್ಲ ಒಬ್ರು ನಿಮಗೆ ಅದ್ರದ್ದು ಡೀಟೇಲ್ ಕೊಡ್ತಾರೆ. ಹಾಗೇನೆ ನಿಮಗೆ ಗಾಡಿಗಳು ತಗೊಳ್ಳೋ ಉದ್ದೇಶ ಇದ್ರೆ ನೀವು ಬಂದು ಡೈರೆಕ್ಟ್ ಬಂದು ಟೆಸ್ಟ್ ಡ್ರೈವ್ ಇದೆಲ್ಲ ನೋಡ್ಬೋದು. ಯಾವುದೇ ತಲೆನೋವು ಇಲ್ಲ, ಏನು ಟೆನ್ಷನ್ ಇಲ್ಲ. ಈಗ ತುಂಬಾ ಜನಕ್ಕೆ ಒಂದು ಟೆನ್ಷನ್ ಇರುತ್ತೆ, ಹೋದ್ರೆ ಟೆಸ್ಟ್ ಡ್ರೈವ್ ಕೊಡ್ತಾರಾ ಇಲ್ವಾ, ಹೇಗೆ ಏನು ಅನ್ನೋದು. ಯಾವುದೇ ತರದ ಮುಜುಗರನು ಬೇಕಾಗಿಲ್ಲ. ಬಂದು ಗಾಡಿ ತಗೊಳ್ಳೋ ಉದ್ದೇಶ ಇದೆಯಾ, ಬಂದು ಟೆಸ್ಟ್ ಡ್ರೈವ್ ನೋಡಿ. ಟೆಸ್ಟ್ ಡ್ರೈವ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಗಾಡಿ ಕಂಡೀಷನ್ ಏನು, ಗಾಡಿದು ಒಂದು ಪರ್ಫಾರ್ಮೆನ್ಸ್ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದಾದ್ಮೇಲೆ ನೀವು ತೀರ್ಮಾನ ಮಾಡ್ಬೋದು ಗಾಡಿ ತಗೊಬೇಕೋ ಬೇಡವಾ ಅನ್ನೋದು. ಬೇರೆ ಕಡೆನೂ ನೀವು ಟೆಸ್ಟ್ ಡ್ರೈವ್ ಮಾಡಿ, ಇಲ್ಲೂ ಟೆಸ್ಟ್ ಡ್ರೈವ್, ಎಲ್ಲಿ ಇಲ್ಲಿಂತಲ್ಲ ಎಲ್ಲೋ ಹೋದ್ರೂ ಟೆಸ್ಟ್ ಡ್ರೈವ್ಗೆ ಯಾವುದೇ ಒಂದು ದುಡ್ಡು ಕಟ್ಟಬೇಕು, ಇದ್ ಮಾಡ್ಬೇಕು, ಇಲ್ಲ ಟೆಸ್ಟ್ ಡ್ರೈವ್ ಕೊಡ್ತಾರಾ ಇಲ್ವಾ ಅನ್ನೋ ಒಂದು ಟೆನ್ಷನ್ ಇರಲ್ಲ. ಹೇಗ್ ಮಾಡ್ತೀರಾ ಮೇಡಮ್? ಇಲ್ಲ ಎಕ್ಸ್ಚೇಂಜ್ ಕೊಡ್ತಾ ಇದ್ದೀರಾ ಏನು?
ಸರ್, ನಮ್ಮಲ್ಲಿ ಕಾಂಪಿಟೇಷನ್ ಕಸ್ಟಮರ್ಗಳು ಆಲ್ಮೋಸ್ಟ್ exchange ಬರ್ತಾ ಇದಾರೆ ಸರ್.
Okay okay
Jeeto, ದೋಸ್ತು, Supro vehicles almost exchange ಬರ್ತಾ ಇದೆ.
ಹಾ okay okay ಓಕೆ
ಅದನ್ನ ಬೆಸ್ಟ್ ಪ್ರೈಸ್ಗೆ ತಗೊಂಡು ಸರ್ ನಾವು ಒಳ್ಳೆ ಅವರಿಗೆ ರೇಟ್ ಅಲ್ಲಿ ವೆಹಿಕಲ್ ಮಾಡಿಸಿ ನಾವು ಹೊಸ ಗಾಡಿಗಳನ್ನ ಕೊಡ್ತಾ ಇದೀವಿ ಸರ್.
ಓಕೆ ಎಕ್ಸ್ಚೇಂಜಿಗೆ ಬಂದ್ರು ನೀವು ಇಲ್ಲೇನೆ ಏನಿದೆ ಎಲ್ಲ ಕ್ಲಿಯರ್ ಮಾಡಿ ಅವ್ರು ಬೇರೆ ಕಡೆ ಹೋಗ್ಬೇಕು ಮಾಡ್ಬೇಕು ಅಂತಿಲ್ಲ,
ಎಕ್ಸ್ಚೇಂಜ್ ಮಾಡ್ಕೊಂಡು ಸರ್, ಕ್ಲಿಯರ್ ಮಾಡಿ. ಏನು ಇಲ್ಲ ಸರ್, ನಾವೇ ಎಕ್ಸ್ಚೇಂಜ್ ವೆಹಿಕಲ್ ತಗೊಂಡು ಸೆಟಲ್ಮೆಂಟ್ ಮಾಡಿ ಅವರಿಗೆ ಹೊಸ ವೆಹಿಕಲ್ ವಿತ್ ರಿಜಿಸ್ಟ್ರೇಷನ್ ಕೊಡ್ತಾ ಇದೀವಿ ಸರ್.
ಇಲ್ಲೇ ಎಲ್ಲ ಸೆಟಲ್ಮೆಂಟ್ ಇಲ್ಲೇ ಆಗುತ್ತೆ. ಹಾ, ವಿತ್ ರಿಜಿಸ್ಟ್ರೇಷನ್ ನೀವು ಕೊಡ್ತೀರಾ.
ಹೌದು ಸರ್.
ಡೌನ್ ಪೇಮೆಂಟ್ ಏನ್ ಬರುತ್ತೆ?
ಹಾ ಸರ್.
ಮಿನಿಮಮ್ ಡೌನ್ ಪೇಮೆಂಟ್ ಈಗ ಅವ್ರು ಹೇಳ್ತಾರೆ ಒಂದು 3 ಲಕ್ಷ ರೂಪಾಯಿ ಗಾಡಿ ತಗೊಂಡ್ಬರ್ತಾರೆ ಎಕ್ಸ್ಚೇಂಜ್ ಗಾಡಿ.
ಹಾ ಸರ್.
ಅವ್ರು ಹೇಳ್ತಾರೆ ನಮಗೆ 1.5 ಲಕ್ಷ ಡೌನ್ ಪೇಮೆಂಟ್, ಬಾಕಿ ಲೋನ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಆ ತರ ಆಫರ್ಸ್ ಮಾಡ್ಕೊಡ್ತೀವಿ, ಆ ತರ ಮಾಡ್ಕೊಡ್ತೀವಿ.
ಸರ್, ಆ ತರಾನು ಮಾಡ್ಕೊಡ್ತೀವಿ ಸರ್. ಕೆಲವೊಂದು ಲೋನ್ ಇಟ್ಕೊಂಡು ಬರ್ತಾರೆ ಗಾಡಿನ.
ಓಕೆ
ಲೋನ್ ಕ್ಲಿಯರೆನ್ಸ್ ಮಾಡಿ ಅವರಿಗೆ ಡೌನ್ ಪೇಮೆಂಟ್ ಮಾಡ್ಕೊಂಡು ಮಾಡ್ಕೊಡ್ತೀವಿ ಸರ್.
ಓಕೆ, ಲೋನ್ ಇರೋ ಗಾಡಿನೂ ನೀವು ಎಕ್ಸ್ಚೇಂಜ್ ಮಾಡಿಸ್ತೀರಾ? ಓಕೆ
ಲೋನ್ ಕ್ಲಿಯರ್ ಮಾಡಿಸಿ ಅವರಿಗೆ ನಾವು ಡೌನ್ ಪೇಮೆಂಟ್ ತಗೊಂಡು ಬ್ಯಾಲೆನ್ಸ್ ಅಮೌಂಟ್ ಲೋನ್ ಕೊಟ್ಟವ್ರಿಗೆ ಗಾಡಿ ಕೊಡ್ತೀವಿ ಸರ್.
ಓಕೆ, ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಅದನ್ನ ಅವರು ಕಟ್ಟಬೇಕಾಗುತ್ತೆ. ಇಲ್ಲ ಗಾಡಿ ಏನ್ ಸೇಲ್ ಆಗುತ್ತೆ ಅದ್ರ ಮೇಲೆ DP ಅವರಿಗೆ ನಿಮ್ಮ ಹತ್ರ ಆ ಗಾಡಿದು ಏನು ಲೋನ್ ಮೇಲೆ DP, ನಿಮ್ಮ DP amount ನಿಮಗೆ ಬಂದ್ರೆ ಆ ಅಮೌಂಟ್ ಅಲ್ಲೇ ನೀವು ಗಾಡಿ ಕೊಡ್ತೀರಾ.
ಕಟ್ಬೇಕಾ ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ.
Okay okay madam, thanks madam.
Thank you so much sir.
ಇವತ್ತಿನ ಒಂದು ನಾನು ಈ ವಿಡಿಯೋ ಸ್ವಲ್ಪ ಲೆಂತ್ ಆಯ್ತು ಅನ್ನೋದು ಗೊತ್ತು ನನಗೆ. ಯಾಕೆಂತ ಹೇಳಿದ್ರೆ ನನಗೆ ಈ ವಿಡಿಯೋ ಫುಲ್ ಡೀಟೇಲ್ ಆಗಿ ಕ್ಲಿಯರ್ ಆಗಿ ಮಾಡ್ಬೇಕಿತ್ತು. ಅದರಿಂದನೇ ಈ ವಿಡಿಯೋ ಇಷ್ಟು ಡೀಟೇಲ್ ಆಗಿ ಮಾಡಿದೆ. ಯಾಕೆಂತ ಹೇಳಿದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, ಹೇಗೆ ಏನು ಎಂತದ್ದು ಅನ್ನೋದು. ಆ ಒಂದು ಇದರಿಂದನೇ ನಾನು ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಿದೀನಿ. ವಿಡಿಯೋ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ ಗೈಸ್. ಇದು ಇಷ್ಟನ್ನೇ ಹೇಳ್ತಾ ಇದೇ ತರ ಇನ್ನೂ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳು ಟಾಟಾದಾಗ್ಲಿ ಇಲ್ಲ ಮಹೇಂದ್ರದಾಗ್ಲಿ ಯಾವುದೇ ಆಗ್ಲಿ ಇದೇ ತರ ಒಳ್ಳೊಳ್ಳೆ ವಿಡಿಯೋಗಳು ಇನ್ನು ಮುಂದೆ ತಗೊಂಡ್ ಬರ್ತಾ ಇರ್ತೀನಿ. ಅದಕ್ಕೆ ಮಾಡ್ಬೇಕಾಗಿರೋದು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೇನೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ನಾಳೆ ಬೇರೆ ಒಂದು ವಿಡಿಯೋ ಜೊತೆಗೆ ಒಳ್ಳೆ ಒಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿನ ತನಕ ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.